ಡಾಕ್ಟರ್ Suresh Negalaguli ಇವರ ಮುಕ್ತಕಗಳು. ವಾಚನದಲ್ಲಿ ಶರಾವತಿ ಪಟಗಾರ. ಶರಣೆನಲು ಗೌರವಕೆ ಕುಂದೇನು ಬರದು ತಿಳಿ, ತರಬಹುದು ಮುಂದಕ್ಕೆ ಸಕಲ ಜನ ಪ್ರೀತಿ. ಶರಣೆನಲು ಗೌರವಕೆ ಕುಂದೇನು ಬರದು ತಿಳಿ, ತರಬಹುದು ಮುಂದಕ್ಕೆ ಸಕಲ ಜನ ಪ್ರೀತಿ. ಮರೆಯದಿರು ತಗ್ಗಿನಲಿ ಇರುವ ಗದ್ದೆಗೆ ಇಹುದು ಮೂರು ಬೆಳೆ ಎನ್ನುವಂತೆ ಧೀರತಮ್ಮ. ಮರೆಯದಿರು ತಗ್ಗಿನಲಿ ಇರುವ ಗದ್ದೆಗೆ ಇಹುದು ಮೂರು ಬೆಳೆ ಎನ್ನುವಂತೆ ಧೀರತಮ್ಮ. ಮೂರು ಬೆಳೆ ಎನ್ನುವಂತೆ ಧೀರತಮ್ಮ. ತಪ್ಪನ್ನು ಒಪ್ಪುತ್ತ ತಲೆಬಾಗಿ ಇದ್ದವಗೆ ಒಪ್ಪವಾಗಿಹ ಬದುಕು ಸಿಗದೆ ಇರದು. ತಪ್ಪನ್ನು ಒಪ್ಪುತ್ತ ತಲೆಬಾಗಿ ಇದ್ದವಗೆ ಒಪ್ಪವಾಗಿಹ ಬದುಕು ಸಿಗದೆ ಇರದು. ತೆಪ್ಪದಲ್ಲಿ ನದಿಯನ್ನು ಸುಲಭದಲ್ಲಿ ದಾಟುವಲು ಇಪ್ಪತ್ತೆರ ಬದುಕಿಹುದು ಧೀರತಮ್ಮ. ತೆಪ್ಪದಲ್ಲಿ ನದಿಯನ್ನು ಸುಲಭದಲ್ಲಿ ದಾಟುವಲು ಇಪ್ಪತ್ತೆರ ಬದುಕಿಹುದು ಧೀರತಮ್ಮ. ಇಪ್ಪತ್ತೆರ ಬದುಕಿಹುದು ಧೀರತಮ್ಮ.